ಪರಮಾತ್ಮ ಆಗ ಏ ಒಳಗ ಹೋಗ್ಬೇಕಂತ ಪ್ರಯತ್ನ ಮಾಡಿದಾವ. ಇದು ಮಣ್ಣಿನ ಕೂಸ ಹೇಳ್ತದಪ್ಪ ಕಾಸ ಅಪ್ಪಗ. ನನ್ನ ತಾಯಿ ಆಜ್ಞೆ ಇಲ್ಲದ ಒಳಗ ಯಾರನ್ನ ಬಿಡುವುದೇಲ್ಲ. ಏ ಪರಮಾತ್ಮ ಕೋಪ ಅದು ತನ್ನ ಮನದಾಗ. ತನ್ನ ತ್ರಿಶೂಲದಿಂದ ಶಿರ ಛೇದನ ಮಾಡಿದ ಕ್ಷಣದಾಗ ತಮ್ಮ ಅಲ್ಲಿ ಒಂದ ದಗದ ಆತೋ ಆಗಿನ ಗಳಿಗ್ಯಾಗ. ಏ ಕೈಯ ಒಳಗ ಇರುವಂತ ಗಣಗಳಿಗೆ ಹೇಳತಾ, ಏ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡದು. ಏ ಯಾವ್ದ್ರೆ ಪ್ರಾಣಿ ಇದ್ರ ಪ್ರಾಣಿ ರುಂಡ ತೋಬರಿ ಏನ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂದಿತ್ತ ಆನಿ ಒಂದು.
ಏನ್ ಮಾಡ್ತಾರ?
ಏ ಆನಿ ರುಂಡ ತಂದ ಹಚ್ರ ಕೇಳೋ ಆವಾಗ. ಆಗ ಹಚ್ಚಿದ ಮ್ಯಾಲ ಗಣಪತಿ ಅಂತ ನಾಮ ಬತ್ತವಾಗ. ತಮ್ಮ ತಳದಾಗ ನಿನಗ ಗಣಪತಿ ಅಲ್ಲೋ ನೀನು ಜಗದಾಗ. ಏ ಗಣಪತಿ ಬಾಳ ದೊಡ್ಡವಂತ ನನಗ ನೀನು ಹೇಳತಿ. ಏ ಗಂಡ ದೇವ್ರ ದೊಡ್ಡ ಇದ್ರ ಭೂಮಿ ತಲಿ ಮ್ಯಾಗ ತಮ್ಮ ಯಾಕ ಇವ ಗಣಪತಿ ಬರ್ತಾನ ಇಲಿಯ ಮ್ಯಾಗ? ತಮ್ಮ,
ಹಾ, ಏನಾತ್ರಿ?
ಗಣಪತಿ ದೊಡ್ಡವ ಅಂತ ಹೇಳಿದಿ, ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ ಕೂತು ಬರ್ತಾವ.
ಹಾ ಹಾ, ಹುಲಿ ಮ್ಯಾಲ ಬರ್ತಾವು.
ನೀವು ಗಂಡ ದೇವ್ರ ದೊಡ್ಡವ ಅಂತ ಹೇಳಿ ಗಂಡ ಧ್ಯಾನ ಗಂಡ ದೇವ್ರು ಬೆಳೆಸ್ಲಕ್ ಬಂದಿ.
ಹಾ, ಬಂದಾನ್ರಿ.
ತಮ್ಮ, ಗಂಡ ದೇವ್ರು ದೊಡ್ಡ ಇದ್ದಂದ್ರ ನಮ್ಮ ನೋಡು, ದುರ್ಗವಾಗ್ಲಿ, ಲಗಮವಾಗ್ಲಿ, ಲಕ್ಕವಾಗ್ಲಿ, ಕಂಟ್ಯಾನ ಕರೆಯವಾಗ್ಲಿ, ಇವೆಲ್ಲ ಹೆಣ್ಣು ದೇವ್ರು ಹುಲಿ ಮ್ಯಾಲ ಕೂತು ಬರ್ತಾವ.
ಹಾ ಹಾ. ಏನ್ ಮಾಡ್ಯಾರ? ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ.
ನಿಮ್ಮ ಅಪ್ಪ ಯಾಕೆ ಇಲಿ ಮ್ಯಾಲು?
ಹ್ಞೂ, ಸಾಣ ಗುಡ್ನ್ಯಾಗ ಹೋಗು ಇಲಿ ಮ್ಯಾಲ.
ದೊಡ್ಡವದಿಯಲ್ಲ ನೀ ಬಹಳ.
ಹ್ಞೂ, ನೀ ದೊಡ್ಡವನ.
ನಿನ್ನ ಡೊಳ್ಳೆಡಿಗೆ ಅಂತ ಹೊಟ್ಟೆ ಬಿಟ್ಟುಕೊಂಡು ನಿನಗೊಂದು ಆನಿರೇ ಬೇಕಾಗಿತ್ತಲ್ಲ.
ಹಾ ಹಾ.
ಇಲಿ ಮ್ಯಾಲೆ ಯಾಕೆ ಬರ್ತಿ? ಇಲಿ ಆದವ್ರು ಯಾರತ್ತ ಕೇಳ್ತಾರು.
ಹೌದ್ ಹೌದು.
ಇದು ಅಲ್ಲದ ತಮ್ಮ.
ಹೆಂಗ್ರಿ?
ಈಗ ನೋಡ್ರಿ, ನಮ್ಮಲ್ಲಿ ಹೆಣ್ಣು ದೇವರೆಲ್ಲ ಇದರ ಬದರ ಭೇಟಿ ಆಗ್ಬೇಕಾದ್ರೆ ಎಷ್ಟು ಚಂದ ಭೇಟಿ ಆಗ್ತಾವು.
ಹೆಂಗ್ರಿ?
ಅಗದಿ ಕುಣಕೋತ ನಕ್ಕೋತ ಕೆಲ್ಕೋತ ಇದರ ಬದರ ಪಾಲಿಕೆ ಭೇಟಿ ಆಗ್ತಾವ. ಹೆಣ್ಣು ದೇವ್ರಿಗೆ ಇದರ ಬದರ ಮಾರಿ ಆಗ್ತೈತಿ.
ಹಾ, ಆಗ್ತದ.
ಇವ್ರ ಒಳಗೊಂದೆರಡು ಗಂಡ ದೇವ್ರದವ್ರಿ.
ಯಾವ್ರಿ?
ಅದಕ್ಕ ಇದ್ರ ಬದ್ರ ಮಾರಿ ಆಗಂಗಿಲ್ಲ ಈ ಕಲಿಯುಗದೊಳಗ.
ಹಾ ಹಾ, ಹೆಂಗ?
ತಮ್ಮ, ಗಣಪತಿನೂ ಒಂದು ಗಂಡ ದೇವ್ರ.
ಗಂಡ ದೇವ್ರ.
ಜೋಕುಮಾರ್ನು ಒಂದು ಗಂಡ ದೇವ್ರ.
ಅವನು ಒಬ್ಬ ಗಂಡ ದೇವ್ರ.
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಒಗಿಲಾಕ ಒಯ್ತಿರ್ತಾರು.
ಹಾ ಹಾ, ಒಯ್ತಾರ್ಲೆ.
ನೀರ್ನ್ಯಾಗ ಒಗಿಲಾಕ ಒಯ್ಯುವಂತ ಟೈಮ್ ಒಳಗ ಒಂದ್ ದಗದಾಗತ್ತಮ್ಮ.
ಏನಾಗ್ತದ?
ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ ಹಿರಿಯರ?
ಆ ಕಡೆದ ಏನಾಗ್ತಿರ್ತತಿ?
ಹಾ, ಏನಾಗ್ತದ?
ಅಗಸಿ ಒಳಗ ಬುಟ್ಟ್ಯಾ ಕೂತ್ಕೊಂಡ ಜೋಕುಮಾರ್ ಬರ್ತಿರ್ತಾನೋ, ಗಣಪತಿನ ಹೊತ್ಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರು.
ಏನ್ ಹೇಳ್ತಾರ ಹಿರಿಯರ?
ಏ ತಮ್ಮ, ಅಗಸಿ ಒಳಗ ಜೋಕುಮಾರ್ ಬರ್ಲತ್ತೇನ್ರಿ, ಗಣಪತಿ ಮೋತಿ ಮುಚ್ಚ್ರಿ ಅಂತ ಹೇಳ್ತಾರ.
ಹಾ, ಗಣಪತಿ ಮೋತಿ ಮುತ್ರಿ ಅಂತ ಹೇಳ್ತಾರ.
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಇವ್ ಹಾಡ್ಲಕ್ ಬಂದವನು ಗಂಡ ದೇವ್ರ ಕಂಬೈಗ್ಯಾವ್ರಿ.
ತಮ್ಮ.
ಹಾ ಹಾ.
ಅವಂಗ ಇವಂಗ ಇದ್ರ ಬದ್ರ ಮಾರಿ ಯಾಕಾಗಂಗಿಲ್ಲ?
ಏ, ಆಗ್ಬೇಕಲ್ಲ ಮಾರಿ.
ಮಾರಿ ಆಗಂಗಿಲ್ಲ. ಮತ್ತ ಮೇಲಾಗಿ ಮಾರಿ ಆಗ ನೋಡು, ಮಾರಿ ಆಗಲ್ದ ಇರ್ತದಂದ್ರ ಯಾನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ?
ಏನಾಗ್ತದ? ಹಾ ಹಾ. ಹೌದ್ ಹೌದ್ರಿ.
ಏನ್ ಇಬ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರೋ?
ಹಾ ಹಾ.
ಎರಡು ಗಂಡ ದೇವ್ರ ಅದಾವ, ಇದ್ರ ಬದ್ರ ಮಾರಿ ಆಗಬೇಕಾಗಿತ್ತು.
ಏ, ಆಗ್ಬೇಕಲ್ಲ ಮಾರಿ.
ಬಂದ ಮುಂದಿನ ಸಂಧಿ ಹೇಳ, ಯಾಕಾಗಂಗಿಲ್ಲ?
ಹಾ ಹಾ, ಇವ್ರ ಗಣಪತಿ ಬರ್ಬೇಕಾದ್ರೆ ಹೆಂಗ ಬರ್ತಾನ?
ಮಾಯಿಯವ್ರ ಗಣಪತಿ ಇವ್ ಹೇಳ್ತಾನ, ಎದ ಸುರುವಾತಿ ಕಂಬಗಿ ಸುರಪ್ಪ.
ಏನಂತ ಹೇಳ್ತಾನು?
ನಿಮ್ಮ ಹೆಣ್ಣ ದೇವ್ರ ಚಾರ್ಜ್ ತಗೊಳಂಗಿಲ್ಲ, ನಾವ ಎಲ್ಲಿ ಬೇಕಾದಲ್ಲಿ ದೊಡ್ಡವರಾಗ್ತೀವಿ ಅಂತ ಇವ್ ಹೇಳ್ತಾನ.
ಹಾ, ಹೇಳ್ತಾನ್ರಿ.
ಕರೆ ಸುರುವಾತಿಗೆ ನಾನು ಚಾರ್ಜ್ ಇಲ್ಲದ್ರ ಇವ್ ಮುಂದಕ್ಕ ಬರಂಗಿಲ್ಲ.
ಹೆಂಗ?
ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ.
ಗಣಪತಿನ ತರ್ತಾರ್ಲ.
ಗಣಪತಿನ ತರಬೇಕಾದ್ರೆ ಏನೊಂದು ಅಂಗಿ ದರ್ಬ್ಯಾಗ ತರಂಗಿಲ್ಲ.
ಎಲ್ಲ.
ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ.
ಎಲ್ಲ.
ಒಂದು ಪ್ಯಾಂಟ್ ಪೀಸಿನೊಳಗ ತರಂಗಿಲ್ಲ.
ಯಾವ್ದ್ರಾಗ ತರ್ತಾರ ಈ ಗಣಪತಿನ?
ಈ ಕಂಬೋಗಿ ಗಣಪತಿನ ತರಬೇಕಾದ್ರ ನಂದೊಂದು ಜಂಪರ್ ಪೀಸ್ರೆ ಬೇಕು, ಬಿಟ್ರ ಕುಬಸ್ಕಣರಿ ಬೇಕ.
ಯಾಕ ಇವ್ರು ಧೋತ್ರ ಅಂಗಿ ಅದಾವಲ್ಲ?
ಬೆಂಕಿ ಐತ್ಯಾವ್. ನೀವೇನ್ರಿ ತಿಳ್ಕೊಂಡಿರಿಪ್ಪ, ಮತ್ತ ಅವಂಗ ನನಗೈತ್ರಿ ಕುಸ್ತಿ.
ಹ್ಮ್.
ಹ್ಞೂ, ಇದೇನು ಬಾಯಿ ಬಂದ್ ನಮಗ ಹತ್ಕೊಂಡಳ ಅನ್ಬೇಡ್ರಿ, ಯಾಕಂದ್ರ ಬೇಡಿದ ರೊಕ್ಕ ಕೊಟ್ಟ ನನ್ನ ಸಂಗಟ ವಾದಿ ಮಾಡ್ಲಕ್ ಕಂಬೋಗಿ ಸುರೇಶನ ತರಿಸಿರಿ.
ಹಾ ಹಾ. ಹಾ ಹಾ, ಕರ್ಸ್ಯಾರ್ಲ.
ನೋಡುನು, ಕುಬಿಸಿನಾಗ ಯಾಕ ತಂದಾರ, ಎದ್ರ ಸಂಬಂಧ ತಂದಾರ?
ಹಾ ಹಾ.
ಗಂಡ ದೇವ್ರ ಮಾರಿ ಯಾಕಾಗಂಗಿಲ್ಲ?
ಆಗ್ಬೇಕಾಗಿತ್ತಲ್ಲ ಮಾರಿ.
ಹುಲಿ ಮ್ಯಾಲ ಯಾಕೆ ಕೂತ್ ಬರ್ತಾನ ಅಂತ ಅದ್ ಕೇಳಿದೀವು.
ಹಾ ಹಾ.
ನೋಡು, ಮುಂದಿನ ಸಂದಿಗೆ ಏನೇನು ಬಿಡುಗಡೆ ಮಾಡ್ತಾರ ತಮ್ಮ.
ಹೌದೌದ್ರಿ.
ನಮಗೊಂದು ಕೇಳ್ಯಾರ್ರಿ ಅವ್ರು.
ಏನ್ ಕೇಳ್ಯಾರು?
ನಿಮ್ಮ ಹೆಣ್ಣ ದೇವ್ರ ದೊಡ್ಡದಿತ್ತಂದ್ರ ನಿಮ್ಮ ಹೆಣ್ಣ ದೇವ್ರ ತಳ ಹೇಳ್ಕೊತ ಬರ್ರಿ ಅಂತ ಹೇಳ್ಯಾರ ಅವ್ರು.
ಹಾ ಹಾ. ಹ್ಞೂ, ತಳ ಹೇಳತ್ ಹೇಳ್ತಾನ.
ಹೇಳ್ತಾನೆ ಕೇಳು ಸುರೇಶ.
ಹೆಂಗ?
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರ ಇದ್ದಿದ್ದಿಲ್ಲ.
ಹಾ.
ಕರ್ನಾಟಕ ಇಲ್ಲ, ಮಹಾರಾಷ್ಟ್ರಕ್ಕಿಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ದಿಲ್ಲಿ ಇಲ್ಲ, ಮುಂಬೈ ಇಲ್ಲ, ಇದೇನೇನೋ ಇರುಕ್ಕಿಂತ ಮೊದಲ.
ಹಾ, ಏನು? ಹಾ ಹಾ.
ಒಟ್ಟ ಇದು ಏನೇನೋ ಇದ್ದಿದ್ದಿಲ್ಲ.
ಏನೂ ಇಲ್ಲ.
ಇರುಕ್ಕಿಂತ ಮೊದಲ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ ತಳದಾಗ.
ಮೊದಲ ಕತ್ತಲಿ.
ಆಮ್ಯಾಲ ಬೆಳಕ.
ಹಿಂದಾಗಡೆ ಬೆಳಕ.
ಅದಕ್ಕೊಂದು ಮಾತು ಹೇಳ್ಯಾರ ತಮ್ಮ.
ಏನತ್ರಿ?
ನೋಡು, ಕತ್ತಲಿ ಇದ್ದಾಗನ ಬೆಳಕಿನ ಆಟ ನಡಿತೈತಿ. ಕತ್ತಲಿನ ಇರ್ಲಿಕ್ಕಂದ್ರ ಬೆಳಕ ಕಾಣಂಗಿಲ್ಲ.
ಎಲ್ಲಿಲ್ಲ.
ಬೆಳಕಿನ್ಯಾಗ ಬೆಳಕ ಹಚ್ಚಿಟ್ರೆ ಅಂದ್ರೆ ಬೆಳಕು ಕಾಣ್ತದನ?
ಏನಿಲ್ಲ.
ಅಂಧಕಾರ ದುಂಧಕಾರ ಕತ್ತಲಿ ಒಳಗನ ಜಗ ಹುಟ್ಟಬೇಕಾಗೈತಿ, ಸೃಷ್ಟಿ ಉತ್ಪನ್ನ ಆಗಬೇಕಾಗೈತಿ.
ಹೌದ್ ಹೌದ್ರಿ.
ಮೊದಲ ಕತ್ತಲೆ ಅಂದ್ರ ಹೆಣ್ಣೈತಿ.
ಏನೈತಿ?
ಅದಕ್ಕೆ ಹೇಳ್ತಾರ, ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟಿದಂತ ಹಿಂಗ ನಾನು ಕಂಡೇನೋ.
ಹುಡುಗ ನನಗ ನೀನು ಗಂಡೇನು?
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೌದೌದ್ರಿ.
ಮೊದಲ ಕತ್ತಲಿ, ಸ್ವಯಂ ಜ್ಯೋತಿ ನಿನ್ನ ಬೆಳಕ, ನೀ ಹಿಂದಾಗಡೆ.
ಆ ನಂತರ ನೀ ಹಿಂದಾಗಡೆ,
ಮೊದಲ ನಾನು, ನೀ ಹಿಂದಾಗಡೆ.
ಹಾ ಹಾ
ಕತ್ತಲಿ ಅಚ್ಚಿ ಕಡೆ ಎಲ್ರಿ ನಿನ್ನ ರೂಪ ಇತ್ತಂದ್ರ ಬಂದ ಬಿಡುಗಡೆ ಮಾಡೋ ವಿಷಯ.
ಹೌದೌದ್ರಿ.
ತಮ್ಮ, ಇದು ಕಣ್ಣಿಗೆ ಕಾಣ್ತೈತಿ ಮಾಯ್ಕ.
ಹಾ ಕಾಣ್ತದ.
ಇದಕ್ಕ ರೂಪ ಐತಿ ಅನ್ನಂಟ್ಲೆ ಮಾಯ್ಕತ್ ನಾಮ ಬಂದೈತಿ.
ಬಂದದ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೌದೌದ್ರಿ.
ಹಂಗ ಪರಮಾತ್ಮ ಅಂತೇಳಿ ಒಬ್ಬಗ ಒದರ್ಬೇಕಾದ್ರ ಅವಂಗ ರಕ್ತ ಮಾಂಸ ರೋಮ ಚರ್ಮ ಹತ್ಕೊಂಡೈತೋ ಏನ್ ಇದನ್ನ ಬಿಟ್ಟು ಕಡಿಯಾಕ ನಿತ್ತಾನೋ?
ಹಾ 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 ಬೇಕಲ್ಲ.
ಇದು ಬೇಕಾಗ್ಯದ ನನಗ.
ಇದು ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣೈತಿದ.
ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣೈತಿ.
ಹೆಣ್ಣೈತಿ.
ಪರಮಾತ್ಮ ಅಂದ್ರ ಈ ಮೂರ್ ಅಕ್ಷರದೊಳಗೆ ಏನು ಅರ್ಥ ಐತಿ?
ಹಾ ಮೂರ್ ಅಕ್ಷರದಾಗ ಅರ್ಥ ಏನೈತಿ ಹೇಳ್ತಾನ ಶಾನೆ ಅದಾನು.
ಕೂಡ್ರಿ ಹೋಗ್ಲಿ ಸಣ್ಣ. ಬಹಳ ಜನ್ಮದ ಪುಣ್ಯ ಬೇಕು ಇದನ್ನೆಲ್ಲ ನಾವು ತಿಳಿದಳೆದು ಉಳಿದು ಮನ ಮೈಲಿ ಹೊಳೆಯಿದರ ಸಮ ಬೇಕು ಮೋಚ. ಕಂದ ರಾಜು ಕಾಶಿ ಮಾಂತಾರ ಈ ಜನ್ಮ ವ್ಯರ್ಥ ನೀನು ಕಲಿಬಾ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದೆಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದೆಟ್ಟಿ. ದೇವ ದೇವತನ ಕಾಪಾಡಿದೈತ್ಯರ ಹಿಂಡ ಹೊರದ ಭೇಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದೇಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದೇಟಿ. ದೇವ ದೇವತನ ಕಾಪಾಡಿದೈತ್ಯರ ಹಿಂಡ ಹೊರದ ಭೇಟಿ.
ರಂಬಕದಂಬರಿಗೆ ಪಾತಾಳ ಕಾಟೆ, ಕೊಂಬಿಗೆ ಕಂಟಕರ ಕೊಂಬ ಮುರದ. ರಂಬಕದಂಬರಿಗೆ ಪಾತಾಳ ಕೊಂಬಿಗೆ ಕಂಟಕರ ಕೊಂಬ ಮುರದ. ಅಂಬೆ ಶಾಂಭವಿಯೇ ರಂಬೆ ಶಾಕಾಂಬರಿ, ಅಂಬೆ ಶಾಂಭವಿಯೇ ರಂಬೆ ಶಾಕಾಂಬರಿ, ಜಂಬ ನಿನ್ನ ಮುಂದ ನಡೆಯೋದೇ ದಾಟೆ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವ ದೇವ ತರ್ನ ಕಾಪಾಡಿದೈತ್ಯರ ಹಿಂಡ ಹೊರದ. ರಾಜ ರಾಜದಿಗಳ ಗೋಳೆ ವಿಜಯ ಗಳಿಸದೆ ಹೊತ್ತು ಹಾದೋರ. ರಾಜ ರಾಜದಿಗಳ ಗೋಳೆ ವಿಜಯ ಗಳಿಸದೆ ಹೊತ್ತು ಹಾದ್ರು. ರಾಜ ರಾಜೇಶ್ವರಿಯೇ ಸಜನೆ ಸರ್ವೇಶ್ವರಿಯೇ, ರಾಜ ರಾಜೇಶ್ವರಿ ಸಜನೆ ಸರ್ವೇ ಮುಜಗ ಪಾಲಿಸದೆ ಜನನಿ ಜೀವ ಏ ಏ. ಅಂದೇವಾಡಿ ಸಂಗಮ ತ್ರಿಪೋ ಕಂದ ಕಾಸಿ ಮಗ ಕಾವ್ಯ ಜ್ಞಾನ. ಅಂದೇವಾಡಿ ಸಂಗಮ ತ್ರಿಪೋ ಕಂದ ಕಾಶಿ ಮಗ ಕಾವ್ಯ ಜ್ಞಾನ. ನಂದಿನಿ ನಾರಾಯಣಿಯ ಇಂದಿರ ಪಾರ, ನಂದಿನಿ ನಾರಾಯಣಿಯೇ ಇಂದಿರ ಪಾರಾಯಣಿಯೇ ಬಂದು ವಿದ್ಯಾಶ್ರೀಗೆ ಸದಾ ಭೇಟಿ ಪಾಟೆ.
ದೇವಿ ದೇವತರ ತೊಟ್ಟೆ ತಾಯೇ ಭವನಕ ಪಾದಕ್ಕೆ, ದೇವತರ ತೊಟ್ಟೆ ತಾಯೇ ಭವನಕ ಪಾದಕ್ಕೆ, ದೇವ ದೇವತರ ಕಾಪಾಡದ ಹೆಣ್ಣ ಹೊರಬೇಟೆ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯೇ ಭವನ ಕಪಾ ಏ ಏ ಏ ದಿವ್ಯ ಅವತಾರ ತೊಟ್ಟಿ ತಾಯೇ ಭವನ ಕಪಾದೇಕೆ.
ಏ
ದೇವ ದೇವ ತನ ಕಾಪಾಡಿದೈತ್ಯರ
ಹೆಣ್ಣ ಹೊರಬೇಟೆ.
ಏ ದೇವ ದೇವ ತನ ಕಾಪಾಡಿದೈತ್ಯರ
ಹೆಣ್ಣ ಹೊರಬೇಟೆ.